ಗಡಿನಾಡು ಜೈಭೀಮ್ ವೇದಿಕೆಯ ನೂತನ ಜಿಲ್ಲಾ ಅಧ್ಯಕ್ಷರಾಗಿ ನರೇಂದ್ರಬಾಬು ಬರೆಡ್ಡಿ ಅವರು ಇಂದು ಶ್ರೀಮಂತ ಸಾಂಸ್ಕೃತಿಕ ಸಂಭ್ರಮದ ನಡುವೆ ಅಧಿಕೃತವಾಗಿ ಪದಗ್ರಹಣ ಮಾಡಿದರು. ವೇದಿಕೆಯ ಮುಖಂಡರು, ಸಮಾಜದ ಮುಖಶೀಲರು, ಸಂಘಟನೆಯ ಹೋರಾಟಗಾರರು ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸಿ ನರೇಂದ್ರಬಾಬು ಬರೆಡ್ಡಿ ಅವರಿಗೆ ಹಾರ್ದಿಕ ಅಭಿನಂದನೆ ಸಲ್ಲಿಸಿದರು. ಪದಗ್ರಹಣ ಸಮಾರಂಭದಲ್ಲಿ ಮಾತನಾಡಿದ ನರೇಂದ್ರಬಾಬು ಬರೆಡ್ಡಿ ಅವರು, ಜೈಭೀಮ್ ವೇದಿಕೆ ಸದಾ ಹಿಂದುಳಿದ, ದಲಿತ ಮತ್ತು ತಳಸಮುದಾಯಗಳ ಹಕ್ಕುಗಳಿಗಾಗಿ ಹೋರಾಡುತ್ತಿರುವ ಸಂಘಟನೆ. ಜಿಲ್ಲೆಯ ಎಲ್ಲ ಬಡಜೀವನಗಳ ಧ್ವನಿಯಾಗಿ ನಿಲ್ಲುವುದೇ ನನ್ನ ಮೊದಲ ಕರ್ತವ್ಯ ಎಂದು ಹೇಳಿದರು. ಸಂಘಟನೆಯ ಹಿರಿಯರು ಹೇಳುವುದಾದರೆ, ನರೇಂದ್ರಬಾಬು ಬರೆಡ್ಡಿ ಅವರ ನೇತೃತ್ವದಲ್ಲಿ ಸಂಘಟನೆ ಮತ್ತಷ್ಟು ಬಲವರ್ಧನೆ ಹೊಂದಲಿದೆ. ಸಮಾಜದ ಪ್ರತಿಯೊಂದು ಭಾಗಕ್ಕೂ ನ್ಯಾಯ ತಲುಪಿಸುವಲ್ಲಿ ಅವರು ಯಶಸ್ವಿಯಾಗುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಸರ್ ಹೇಳಿ. ಇವಾಗ ನೀವು ಅಧ್ಯಕ್ಷರ ಆಯ್ಕೆ ಮಾಡಿದ್ರು, ಯಾವ ಯಾವ ಥರ ಫೀಲ್ ಅಲ್ಲ?
ಈ ಒಂದು ದಿನ ನನ್ನ ಜೀವನದಲ್ಲಿ ಒಂದು ಅತ್ಯಂತ ಸುದಿನವಾಗಿದೆ. ಈ ಗಡಿನಾಡ ಜೈಭೀಮ ವೇದಿಕೆ ಸಂಘಟನೆ ಮುಖಾಂತರ ನಾವು ನೊಂದವರ ನೆರಳಾಗಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ, ಯಾವುದೇ ವ್ಯಕ್ತಿಗೂ ಅನ್ಯಾಯವಾಗಿದ್ದರೂ ಕೂಡ ನಮ್ಮ ಸಂಘಟನೆ ಮುಖಾಂತರ ಅವರಿಗೆ ನ್ಯಾಯವನ್ನು ದೊರಕಿಸಿಕೊಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡುತ್ತೇನೆ. ಹಾಗೂ ನನ್ನ ಮೇಲೆ ನಂಬಿಕೆ ಇಟ್ಟು ನಮ್ಮ ರಾಜ್ಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ನಮ್ಮ ಸ್ನೇಹಿತರು ನನಗೆ ಈ ಕೊಟ್ಟಂಥ ಜವಾಬ್ದಾರಿಯನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸುತ್ತೇನೆ ಹಾಗೂ ಎಲ್ಲರನ್ನೂ ಜೊತೆಗೂಡಿ ಕರೆದುಕೊಂಡು ಹೋಗಿ ನಮ್ಮ ಸಂಘಟನೆಗೆ ಶಕ್ತಿಯನ್ನು ಕೊಡುತ್ತೇನೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ತಿಳಿಸುತ್ತೇನೆ.
ಜಿಲ್ಲೆಯಲ್ಲಿ ನೀವು ಇನ್ನೂ ಇನ್ನಾದರೂ
ಸರ್, ಈ ಅನ್ ಟಚಬಿಲಿಟಿ ಅನ್ನೋದು ಏನಿದೆ ಒಂದು ಸಾಮಾಜಿಕ ಪಿಡುಗು ಇದೆ. ಈ ಸಾಮಾಜಿಕ ರೋಗ ಇದನ್ನ ನಿರ್ಮೂಲನೆ ಮಾಡಲು ದೊಡ್ಡ ದೊಡ್ಡ ನಾಯಕರು ಅವಾಗಿಂದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದು ಇವತ್ತಿನವರೆಗೂ ಹಾಗೇ ಇದೆ. ಇದಕ್ಕೆ ಕೊನೆಗಾನಗಬೇಕಂದ್ರೆ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಶಿಕ್ಷಣವನ್ನು ಪಡೆದುಕೊಳ್ಳಬೇಕು, ಸಂಘಟಿತರಾಗಬೇಕು ಹಾಗೂ ನಾವು ಆರ್ಥಿಕ ಅಭಿವೃದ್ಧಿಯನ್ನು ಹೊಂದಿದಾಗ ಮಾತ್ರ ಈ ಸವರ್ಣೀಯರಿಂದ ಆಗುವ ದಬ್ಬಾಳಿಕೆಯನ್ನು ನಾವು ತಡೆಯಬೇಕು. ಅದಕ್ಕಾಗಿ ನಮ್ಮ ಒಂದು ಸಂಘಟನೆ ಮುಖಾಂತರ ಯಾರಿಗೆ ತೊಂದರೆ ಆಗಿದೆ, ಯಾರು ನೋವಲ್ಲಿದ್ದಾರೆ, ಯಾರಿಗೆ ಕಷ್ಟ ಆಗಿದೆ, ಈ ಜಾತಿಯನ್ನು ನಿರ್ಮೂಲನೆ ಯಾವ ಥರ ಮಾಡಬೇಕು, ಅದಕ್ಕಾಗಿ ನಮ್ಮ ದಲಿತ ಸಮಾಜವನ್ನು ನಾವು ಸಂಘಟನೆಗೊಳಿಸೋದ್ರ ಮುಖಾಂತರ ಅವರಿಗೆ ಶಕ್ತಿಯನ್ನು ಕೊಟ್ಟು ಇದನ್ನು ದೂರ ಮಾಡುತ್ತೇವೆ.
ಹೆಸರು ಹೇಳಿ ಸರ್.
ನಾನು ನರೇಂದ್ರ ಬಾಬು ಬರಡ್ಡಿ.
ಜೈ ಭೀಮ್ ವೇದಿಕೆ ಇದು ಒಂದು ರಿಜಿಸ್ಟರ್ಡ್ ಸಂಘಟನೆ ಆಗಿದ್ದು, ಈ ಸಂಘಟನೆ ಆ, ವಿಜಯಪುರ ಜಿಲ್ಲೆಯಲ್ಲಿ ಇವಾಗೇನು ತಾಲೂಕು ಜಿಲ್ಲೆಯ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀವಿ. ಅವರಿಗೆ ನಾವು ಆ, ಈ ಸಂಘಟನೆಯ ಒಂದು ಉದ್ದೇಶವನ್ನು ಕೂಡ ಈಗಾಗಲೇ ಮುಂಚಿತವಾಗಿ ತಿಳಿಸಿದ್ದೇವೆ.
ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವು ಸಂಘಟನೆ, ಇವತ್ತು ಯಾವುದೇ ಸಂಘಟನೆ ಹುಟ್ಟುವುದು, ಯಾವುದೇ ಸಂಘಟನೆ ಇದ್ರೂ ಕೂಡ ಇವತ್ತು ಸಂಘಟನೆಗಳು ಮುಂದುವರಿಬೇಕಾದ್ರೆ ಅದರಲ್ಲಿ ತನ್ನದೇ ಆದಂಥ ಒಂದು ಸಿದ್ಧಾಂತಗಳು ಇರ್ತವೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಭಾರತ ಸಂವಿಧಾನದ ವ್ಯವಸ್ಥಿತಿಯಲ್ಲಿ, ಪ್ರಜಾಪ್ರಭುತ್ವದ ವ್ಯವಸ್ಥಿತಿಯಲ್ಲಿ ಸರ್ವರು ಸರ್ವ ಸಮಾಜವನ್ನು, ಸರ್ವರನ್ನು ಸಮಾನತೆಯನ್ನು ತೆಗೆದುಕೊಂಡು ಹೋಗುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಎಲ್ಲೇ ಅನ್ಯಾಯಗಳಾದಾಗ, ಅತ್ಯಾಚಾರಗಳಾದಾಗ, ಆದಾಗ ಅಂಥ ಒಂದು ಸಂದರ್ಭದಲ್ಲಿ ಕವಿ ಸಂವಿಧಾನದ ಒಂದು ನಿಟ್ಟಿನಲ್ಲಿ, ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ಮತ್ತು ಅದೇ ರೀತಿಯಾಗಿ ಶಿಕ್ಷಣ ಸಂಘಟನೆ ಹೋರಾಟ ಅಂತಕ್ಕಂಥ ಒಂದು ಸಿದ್ಧಾಂತ ಅಡಿಯಲ್ಲಿ ಎಲ್ಲರಿಗೂ ಒಂದು ಮುಖ್ಯವಾಹಿನಿಗೆ ತರುವಂಥ ರೀತಿಯಲ್ಲಿ ಶಿಕ್ಷಣವಂತರನ್ನಾಗಿ ಮಾಡಲು ಅವರಿಗೆ ಒಂದು ಒಳ್ಳೆಯ ಒಂದು ಸಂದೇಶವನ್ನು ಪ್ರಚೋದನೆ ನೀಡೋದ್ರ ಮುಖಾಂತರ ಶಿಕ್ಷಣವಂತರನ್ನಾಗಿ ಮಾಡಿ, ಸಂಘಟಿತರನ್ನಾಗಿ ಮಾಡಿ, ಅವರಿಗೆ ಆದಂಥ ಅನ್ಯಾಯಗಳನ್ನು, ಅತ್ಯಾಚಾರಗಳನ್ನು ನಾವು ಬಡದೆ ತೆಗೆದು ಹೋಗುವುದು, ನಾವು ಏನಾದರೂ ಒಂದು ಉತ್ತಮ ಜೀವನ ಸಮಾಜದಲ್ಲಿ ನಡೆಸ್ಕೊಂಡು ಹೋಗಬೇಕಾದ್ರೆ ನಮಗೆ ಅತ್ಯಂತ ಅಮೂಲ್ಯವಾದ್ದು ಶಿಕ್ಷಣ ಆಗ್ತದೆ. ಹಾಗಾಗಿ ನಾವೆಲ್ಲರೂ ಪ್ರಜ್ಞಾವಂತರಾಗಬೇಕು, ಶಿಕ್ಷಣವಂತರಾಗಬೇಕು. ಅಂದಾಗ ಮಾತ್ರ ಈ ಒಂದು ಅಸಮಾನತೆಯನ್ನು ಹೋಗಲಾಡಿಸಿ ಸಮಾನತೆಯ ಒಂದು ಜೀವನವನ್ನು ನಡೆಸಲಿಕ್ಕೆ ನಮಗೆ ಶಿಕ್ಷಣವೇ ಅಸ್ತ್ರ ಆಗಿರೋದ್ರಿಂದ ನಾವೆಲ್ಲರೂ ಶಿಕ್ಷಣವಂತರಾಗುವುದರ ಮುಖಾಂತರ ಸಂಘಟನೆಯನ್ನು ಉತ್ತಮ ರೀತಿಯಲ್ಲಿ ತೆಗೆದುಕೊಂಡು ಎಲ್ಲರಿಗೂ ಸಮಾನಾದ ಅವಕಾಶ ನೀಡುವುದರ ಮುಖಾಂತರ ಅನೇಕ ಸೌಲಭ್ಯಗಳನ್ನು ತಿಳುವಳಿಕೆ ಇರದೇ ಇರತಕ್ಕಂಥ ಮುಗ್ಧ ಜನರಿಗೆ ತಿಳುವಳಿಕೆ ನೀಡುವುದರ ಮುಖಾಂತರ ಅವರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳ ಮಾಹಿತಿ ಮತ್ತು ಇನ್ನಿತರ ವಿಷಯಗಳನ್ನು ಎಲ್ಲ ಸಂಘಟನೆಯ ಪದಾಧಿಕಾರಿಗಳಿಗೆ ನೀಡುವುದರ ಮುಖಾಂತರ ಸರ್ವರನ್ನು ಮೇಲೆ ತೆಗೆದುಕೊಂಡು ಹೋಗುವಂಥ ಕೆಲಸ ಸಂಘಟನೆ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ವಿಶೇಷವಾಗಿ ತಮ್ಮ ಯುವ ಸಂಘಟನೆಯಿಂದ ಸಮುದಾಯದ ಮಹಿಳೆಯರು, ತಮ್ಮ ಸಮುದಾಯದ ಮಹಿಳೆಯರು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ವಿಶೇಷವಾಗಿ ಈ ನಮ್ಮ ಗಡಿನಾಡು ಜೈಭೀಮ್ ವೇದಿಕೆಯ ಮುಖಾಂತರ ಮಹಿಳೆಯರಿಗೆ ಆಗ್ತಕ್ಕಂಥ ಅನ್ಯಾಯಗಳು ಎಲ್ಲೇ ಕಂಡು ಬಂದಲ್ಲಿ ಅಂಥ ಒಂದು ಆ ಸಮಸ್ಯೆಗಳನ್ನ ನಿವಾರಣೆ ಮಾಡಲಿಕ್ಕೆ ಸಂಘಟನೆ ಸದಾ ಸಿದ್ಧವಾಗಿರ್ತಾ ಇದೆ. ಅದೇ ರೀತಿಯಾಗಿ ಮಹಿಳೆಯರು ಕೂಡ ಶಿಕ್ಷಣವಂತರಾಗಿ, ಜಾಗೃತರಾಗಿ ತಮ್ಮ ಹಕ್ಕು ಬಾಧ್ಯತೆಗಳನ್ನು ತಿಳಿದುಕೊಂಡು ತಾವು ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಮುಂದೆ ಬರಲಿಕ್ಕೆ ಪ್ರಯತ್ನ ಮಾಡಬೇಕು. ಅವರೊಂದಿಗೆ ಸದಾ ಸಂಘಟನೆ, ಸದಾ ವಿವಿಧ ಸಂಘಟನೆಗಳು, ಹಲವಾರು ಸಂಘಟನೆ ಕೂಡ ಮಹಿಳೆಯರಿಗೆ ಅನ್ಯಾಯ ಆದಾಗ ಎಲ್ಲರೂ ಒಗ್ಗಟ್ಟಿನಿಂದ ಕೂಡಿಕೊಂಡು ಅವರಿಗೆ ಸಮಸ್ಯೆಗಳಿಗೆ ಸರಿ ಮಾಡಲು ಎಲ್ಲರೂ ಒಂದಾಗಿ ನಾವು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಸಂದರ್ಭ ಮಾತನ್ನು ಕೂಡ ಹೇಳಕ್ಕೆ ಬಯಸ್ತೀನಿ.
ನಿಮ್ಮ ಹೆಸರು?
ಅಶೋಕ್ ಚಲ್ವಾದಿ, ಗಡಿನಾಡು ಜೈಭೀಮ್ ವೇದಿಕೆ ರಾಜ್ಯ ಉಪಾಧ್ಯಕ್ಷ.